ಜಲಪಾತದಿಂದ ಹೋಗುವ ಆಯ್ತಾ? ಈ ಜಲಪಾತ ಸೂಪರ್ ಆಗಿ. ಆಯ್ ಪೋ ಪೋ ಪೋ. ಯಾರು ಬರ್ತಾ ನೋಡಿ ಬರ್ತಾವೆ. ಎಲ್ಲರಿಗೆ ಸ್ವಾಗತ, ಎಲ್ಲರೂ ಖುಷಿಯಾಗಿರಿ, ಎಲ್ಲರೂ ನಗ್ತೇರಿ. ನನ್ನ ಹೆಸರು ಅಶ್ವಥ್ ಜಿ ಅಂತ. ಈಗ ಗಂಟೆ ಎಷ್ಟು ಗಂಟೆ ಆಯಿತು? ಮಧ್ಯಾಹ್ನ ಹನ್ನೆರಡು ನಲವತ್ತೈದು ಆಯಿತು. ಒಳ್ಳೆ ರೀತಿಯಲ್ಲಿ ಮಳೆ ಬರ್ತಾ ಉಂಟು. ಅದರೊಟ್ಟಿಗೆ ನಾವು ಇವತ್ತು ಒಂದು ಮಳೆಯ ಮಳೆಯಲ್ಲಿ ಒಂದು ಟ್ರಿಪ್ಪು ಮಾಡುವುದು. ಯಾರೆಲ್ಲ? ನನ್ನ ಅಣ್ಣ ಮತ್ತು ನನ್ನ ಫ್ರೆಂಡ್ ವೈಶಾಖ್ ಇದ್ದಾನೆ, ಅದೇ ರೀತಿ ನನ್ನ ತಮ್ಮ ಅಭಿಷೇಕ್ ಜಿ ಇದ್ದಾನೆ. ಇವತ್ತು kannada ಮತ್ತು ತುಳು vlog ಮಾಡುದು. ಅವನು ಈಗ ಬರ್ಬೋದು, ಬೈಕಲ್ಲಿ ಬರ್ಬೋದು, ಬೈಕಲ್ಲಿ ಹೋಗುದೀಗ. ಒಂದು ಸ್ಕೂಟಿ ಮತ್ತೊಂದು ಬೈಕ್ ಉಂಟು. ಸ್ಕೂಟಿ ಫ್ರೆಂಡಿನದು, ಅದರಲ್ಲಿ ಸ್ವಲ್ಪ ಬ್ರೇಕ್ ಇರುದು ಅಲ್ಲ, ಚೂರು ಚೂರು ಬ್ರೇಕ್ ಇಲ್ಲ ನೈಟ್ ಐಟ ಮತ್ತೊಂದು ಓಪನ್. ಎಂಕ್ಲ ಊರುಡು ಕೆಲವು ರೀತಿಯ ಜಲಪಾತ ವ್ಯೂ ಪಾಯಿಂಟ್ ಅಂತ ಉಂಡು. ಒಂಜಿ ಜಾಂಬ್ರಿ ಜಲಪಾತ ಉಂಡು, ಐಡುದಕ್ಕ ಒಂಜಿ ವಾಣಿನಗರ ಕಾಡು ಉಂಡು. ಹಾಯ್ ಫ್ರೆಂಡ್ಸ್, ಆಯನ ಬೈಕ್ ಸ್ಟಾರ್ಟ್ ಆಪುಜಿ, ಬ್ರೇಕ್ ಜನ ಬೈಕ್ ಉಂಡು, ಆಯನ ಒಂಜಿ ಸ್ಕೂಟಿ ಉಂಟು, ಅವು ಸ್ಟಾರ್ಟ್ ಆಪುಜಿಗೆ. ಅದು ಚೂರು ಹೊತ್ತು ಮೂಲು ಉಂತುದು ಬುಕ್ಕ ಪೋಯಿ ಆಯನ ಅಣ್ಣೆ ಕೊಂಡ್ರೆ ಪೋಯಿ ದೂವಿಯ ಬಸ್ ಹೊಸ ಬಸ್.
ಗಾಡಿ ಸ್ಟಾರ್ಟ್ ಆಂಡ್.
ನಮ್ಮ ಬರ್ಸದ ಟ್ರಿಪ್ ಸ್ಟಾರ್ಟ್ ಮಾಡ್ಕೊಂಡು ಈಗ ಬರ್ಸ ಬುಡುದುಂಡು. ಬೈಕ್ ಪೂರ ಸೆಟ್ ಆದ ಆ ಬೈಕ್ ಆ ಬೈಕ್ ಸ್ಟಾರ್ಟ್ ಆಗ್ತದೆ, ಅವನಲ್ಲಿ ಎಲ್ಲ ಸ್ಟಾರ್ಟ್ ಆವು, ಬೈಕ್ ಸ್ಟಾರ್ಟ್ ಆವು. ಹಲೋ ಬೈಕ್ ಎಂಚಲ್ಲ
ಇದ್ದಾಯ್ತು.
ಇನ್ನ ಸುದ್ದಿಜ್ಜಿ ಓಡೆ ಓಡೆ ಪೋದು ಒಂಜಿ ಲವ್ ಸೆಟ್ ನೋಡುದು ಸುದ್ದಿ ಮಸ್ತ್ ಒಬ್ಳೆ ಲವ್ ಸೆಟ್ ನೋಡುದಕ್ಕ ಅಣ್ಣ ಮದ್ವೆ ಏನ ಕೆಲಸ ಲೆಪ್ಪ.
ಓದಿ. ಇದೊಂದು ಸುದ್ದಿ.
ಇಂಬಿನ ಬುದ ಪ್ರವೀಣ ಬಂದದು ಇಂಬಿನ ಏನು ತೂಪದ ನೆಕ್ಕು ದುಂಬು. ಏ ಸ್ಕೂಟಿ ಸ್ಟಾರ್ಟ್ ಆಪುಜಿ, ಏ ಕಿಕ್ಕು ಕೊರ್ಪೆ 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 ಇಂದು ಸ್ಟಾರ್ಟ್ ಆಪುಜಿ. ಅವಾಗ ತಿರ್ಗದಿ ಇಲ್ಲಡೆ ಪೋದು ಪುಟ್ಟೆ ಅಣ್ಣೆ ಪುಟ್ಟೆ ಜನ ಆಯ ಊರ ಉಂಡುದು ಹಿಡ್ದಕ್ಕ ಬುಕ್ಕ ಐತ ವಯಸ್ಸಾಗ ಹೊರ ಪಣಂತೆ ಪಮ್ಮಿ ಅರ್ಪೆಗೆ ಆಯ ಅಲ್ತು ಬರ್ಪೆ ಅಂದೆ ಇಲ್ಲಲ್ಲೇ ದಾಯ್ತ ಬೈಕ್ ಉಂಡು. ಎಂಕ್ಲ ಬರ್ಸದ ಟ್ರಿಪ್ ಸ್ಟಾರ್ಟ್ ಆಗುದು. ನಿಕ್ಲು ಪಾತೆರು ನಿಕ್ಲು ಆಯ್ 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 ಇದಾಯ್ತ ಓಟು ಉಂಟು ಬಾರೆ ಆಯ್ ಆಯ್ ವನಿಯರ.
ದೂರ ಹೋಗ್ಬಿಡ.
ಯಾರ್ಯಾರು ಎದುರು ಓಡಿ ಭಯಂಕರ ಎದುರು ಓಡಿ.
ಪ್ರಮೋದ್ ಜೆತ್ತಿತ್ತನ ಪುಗ. ಓ ಚಪ್ಪು ಅದ ಮುಗಿತಿಜ ಅಣವರ ಬರೋಡ ಎಂಕ್ ಜ್ವರ ರಡ್ಡಿನ
ಹೋಯ್.
ಈ ಜಾಂಬ್ರಿ ಕೇವ್. ಓ ಇದು ಭಯಂಕರ ಚಡವು ಮಾರ. ಈ ಸಂಕದ ಬಸ್ಸಿಂದು ಅದಕ್ಕೆ ಹೆಸರುಂಟು ಡೆಂಜತ್ತೆ ಕಣ ಡೆಂಜುಪ್ಪ. ಇದು ಜಾಂಬ್ರಿ ಕೇವ್ಗೆ ಹೋಗುವ ದಾರಿ ಆಗಿದೆ. ಇಲ್ಲಿ ಉಂಟು ಬರುದು ಇದು ಇದು ಬೇರೆ ಟೆಂಪಲ್. ಇಲ್ಲಿ ಒಂದು ದೇವಸ್ಥಾನ ಉಂಟು. ಓ ಅಲ್ಲಿ ಅಲ್ಲಿ ಸೋಲಾರ್ ಇದು ಉಂಟು, ಲೈಟ್ ಉಂಟು. ವಾವ್, ಚೇವು ಭಯಂಕರ ಉಂಟು, ಪತ್ರೋಡೆ ಅನ್ಬೋದು. ಹಾಯ್ ಫ್ರೆಂಡ್ಸ್, ಜಾಂಬ್ರಿಗೆ ಬಂದಾಯಿತು. ಇದು ಕಾಸರಗೋಡು ಜಿಲ್ಲೆಯಲ್ಲಿ ಕಾಸರಗೋಡು ಜಿಲ್ಲೆಯಲ್ಲಿ ಫೇಮಸ್ ಆಗಿರುವ ಒಂದು ಪ್ಲೇಸ್ ಆಗಿದೆ ಜಾಂಬ್ರಿ ಕೇವು. ನಮ್ಮೈತೆ ಜಾಂಬ್ರಿ ಒಡೆಯ ಭಕ್ತ ಮರ ಕೆಸರು ಇಡ್ಬೋದ ನರ್ಕದು ದಾಯ್ತು ಗಾಡಿ ಎಕ್ಸಲೇಟರ್ ಜಾಮ್ ಐನೆ ಕೆಸರಂಡಿ ಕಾರ್ ದಾಯ್ದ ಒಂದೊಂಡಿಯ ಲೇಸ್ ಫಸ್ಟ್ ಎಂಕ್ ಕೊಂಚ ಹಿಡಿದು ಲೇಸ್ ಮಾತ್ರ ಒಂದ್ರೇನ ಚಕ್ಕುಲಿಂದ ನೋಡಿ ಸರ್.
ಒಂಜಿ ಲೇಸ್ ಫಸ್ಟ್ ಇಂದ ಮೂಲು ದೊಡ್ಡ ತಗೋ. ಚಕ್ಲು.
ಏ ಪೂರ ಒಂಜಿ ಒಂಜಿ ಫ್ರೇಮ್ ಬನ್ನಿ. ಫೋಟೋ ತಂದು ಅವೇನು ಫೋಟೋ ಅಂದ್ರು.
ಗಾಡಿ ಉಂಟು, ಬೈಕ್ ಸರಿ ಅಲ್ಲ.
ಜಾಂಬ್ರಿ ಕೇವು ಲೈನ್ ಹೂವು ಅವಳದು
ಬೇರೆ ತೇನ.
ಕಾಂತಾರದ ವಿಜಯಂ ಉರುತೋಡು ಹ ಉರುತೋಡು ಗುಡ್ಡದ ಮಿತ್ತುಲ್ಲ.
ಹ್ಮ್ ಅವೇ ಮೆತ್ತಲ ಚಿತ್ತ ರೋಡ್ ನಡುಟು ಲೈನ್.
ಹ ಹ ಅವು ಜಲಪಾತ ಅಲ್ತ ನೀರು ತಿರ್ತು ಬೂರುಣೆ ಆ ಮಾರ್ಗ ಊರುಣೆ.
ಆಡೆ ಹೋಯ್. ಅವು ಜಲಪಾತ ಗಡ್ಡೆಗಳ ಹೋಯ್. ಅಂತ ಹೋಯ್ ಐತೆ ಆಡೆ ಹೋಯ್ ಇಡೆ ಹೋಯ್. ನಾಡೆಗಳು ಬರ್ತದೆ ಸುಮಾರು ಜನ.
ಹ ಎಂದು ಆಯ್ತಾ ಸರುವ ಅಲ್ಲ. ಹ ನಮ್ಮ ಬೋರ್ಡ್ ಉಂಟು, ಬೋರ್ಡ್ ಹಿಡಿದೇ ಬರ್ಕವಲ್ಲ ನಮ್ಮ ಬಳ ಏನ್ ತೂಪದೆ ಸುಮಾರು ಬೋರ್ಡ್ ಉಂಡು ಇಂಚಿನ ಅಲ್ಪಾರ ದೂರ ಆತರ ಸೋಕುಂಡದ ಇದು ಬಲ್ಲೆ ಎಂಜಿನ ಅದ ಅದ ಇಂಚ ಎಜ್ಜ ನಾನೇರೋ ಫೋಟೋ ಇರೋದೆತ್ತು ವಾಡ್ದಿತ್ತೇರ್ ಮುಳು ಬರ್ದುಂಡು ಪದ್ಯಪಾನ ಕಡ್ಡಾಯವಾಗಿ ಕುಪ್ಪು ಕುಪ್ಪಿ ಚಕ್ಕುಲಿ ಆಗ್ತದೆ ಅಲ್ಲ.
ಅಲ್ಪ ಸ್ವಲ್ಪ ನಿಷೇಧಿಸಲಾಗಿದೆ. ಬೋಧೆ.
ಪವಿತ್ರ ಜಾಂಬ್ರಿ ಗುವೆ ಹರಿಸರ ಸೋಕುಂಡದ ಬೋರ್ಡ್ ಇದು ನೊಷ್ಟು ಫೀಲಿಂಗ್ ಉಂಟು.
ಜೋಡಲ್ ಓನು ಅಂದು ಉಂದ ನಾ ಬರಬಡ ಅವು ಇಂಚೊಲ್ಲ ಸರ್ತೊಲ್ಲ. ಜಾಂಬ್ರಿ ಕೇವ್ ಗೂಗಲ್ ಫುಲ್ ಉಂಡು. ಹಾಯ್ ಫ್ರೆಂಡ್ಸ್, ಇದು ಜಾಂಬ್ರಿ ಕೇವ್ ಫ್ರೆಂಡ್ಸ್. ಏತ ಕತೆ ಗೊತ್ತು ನೇರೆಗಳನ್ನ ಏತ ಜಾತ್ರೆ ಪದ್ರಡು ವರ್ಷ ಕೊರ ಆತ ಫುಲ್ಲು ಜನ ಒಪ್ಪಿರ. ಆಯ್ನ ಒಂಜಿ ಫೋಟೋ ಉಂಡು ಏನಾಡ ಗೂಗಲ್ ನೆಟ್ ದಿಕ್ಕನು. ಭಯಂಕರ ಉಂಡು. ಎಲ್ಲಿ ಎಡದ
ಕಾಣಿಕೆ ಮಸ್ತ್ ಉಂಟು.
ಕಾಣಿಕೆ ಮಸ್ತ್ ಉಂಡು. ಚಿಲ್ಲರುಂಡ ಹತ್ತದ ಒಂಜಿ ಕ್ರಮ ಫುಲ್ಲು ಕಾಣಿಕೆ, ಹತ್ತು ರೂಪಾಯಿ ನೋಟು ಎಲ್ಲ ಉಂಟು ಕಾಣಿಕೆ. ಹಾಯ್ ಫ್ರೆಂಡ್ಸ್, ಇದು ಜಾಂಬ್ರಿ ಕೇವು. ಇದು ಕಾಸರಗೋಡು ಜಿಲ್ಲೆಯಲ್ಲಿ ಫೇಮಸ್ ಆಗಿರೋ ಒಂದು ಜಾತ್ರೆ ಆಗಿದೆ. ಹನ್ನೆರಡು ವರ್ಷಕ್ಕೊಮ್ಮೆ ಆಗುವುದು ಇಲ್ಲಿ. ಇದು ಜಾಂಬ್ರಿ ಕೇವು ಆಗಿದೆ ನೋಡಿ ಅಂತ ಒಳ್ಳೆ ಭಯಂಕರವಾಗಿ ಉಂಟು. ಇಲ್ಲೊಂದು ಅಶ್ವತ್ಥ ಮರ ಉಂಟು ನೋಡಿ.